ಪ್ರಿಯ ವೀಕ್ಷಕರೇ, ನಮಸ್ಕಾರಗಳು. K J NEWS INDIA ವಾಹಿನಿಯಲ್ಲಿ ಅತ್ಯಂತ ನಿಖರವಾಗಿ ಸುದ್ದಿಗಳನ್ನು ನೋಡಬಹುದು. ಎರಡು ಸಾವಿರ ಎರಡ್ ಸಾವಿರದ ಒಂದು ಪದವಿ ಶಿಕ್ಷಣದ ವಿದ್ಯಾರ್ಥಿ ತಂಡದಿಂದ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬೆಳ್ಳಿ ಮಹೋತ್ಸವ ಆಚರಣೆ. ನಾವೆಲ್ಲರೂ ಇಪ್ಪತ್ತೈದು ವರ್ಷಗಳ ನಂತರ ಸೇರಿರುವುದು ಅಪೂರ್ವ ಸಂಗಮವೇ ಸರಿ. ಈ ತರಹದ ದಿನಗಳು ಬಹುಶಃ ಬಹಳಷ್ಟು ಜನರ ಬಾಳಿನಲ್ಲಿ ಇಲ್ಲ. ಅದು ನಮ್ಮ ಬದುಕಿನಲ್ಲಿ ಸಿಕ್ಕಿದೆ ಅಂದರೆ ಅದು ನಮ್ಮ ಅದೃಷ್ಟವೇ ಸರಿ. ಇಪ್ಪತ್ತೈದು ವರ್ಷಗಳ ಹಿಂದಿನ ಮುಗ್ಧತೆ, ಸರಳತೆ, ಸಂತೋಷ, ಆತ್ಮೀಯತೆ ಇನ್ನೂ ಇದೆ. ಇಲ್ಲಿ ಯಾರೂ ಮೇಲಲ್ಲ ಕೀಳಲ್ಲ, ದೊಡ್ಡವ ಸಣ್ಣವ ಎಂಬ ಭಾವನೆ ಹೊರದೂಡಿ ಒಂದೇ ಕುಟುಂಬದಂತೆ ಸೇರಿದ್ದೇವೆ. ಬಹಳ ದಿನದಿಂದ ಕಳೆದುಕೊಂಡಿದ್ದ ಕುಟುಂಬವನ್ನು ಸೇರಿದ ಅನುಭವವಾಯಿತು ಎಂದು ಪರಸ್ಪರ ನಲವತ್ತು ಜನ ಎರಡ್ ಸಾವಿರದ ಒಂದನೇ ಸಾಲಿನ ವಿದ್ಯಾರ್ಥಿಗಳು ಇಂದಿನ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಉದ್ಯೋಗಸ್ಥರು, ಕುಟುಂಬಸ್ಥರು ಆಗಿ ತಮ್ಮ ಕಾಲೇಜು, ಉದ್ಯೋಗ ಮತ್ತು ಕೌಟುಂಬಿಕ ಜೀವನದ ಸುಖ ದುಃಖ ಸಿಹಿ ಕಹಿ ನೆನಪುಗಳನ್ನು ಮೆಲುಕು ಹಾಕಿದರು. ಸದರಿ ಬೆಳ್ಳಿ ಮಹೋತ್ಸವ ಕಾರ್ಯಕ್ರಮದಲ್ಲಿ ಮೊದಲಿಗೆ ತಾವು ವಿದ್ಯಾರ್ಜನೆ ಮಾಡಿದ ಪ್ರಥಮ ದರ್ಜೆ ಮಹಾವಿದ್ಯಾಲಯಕ್ಕೆ ಹೋಗಿ ತಾವು ಕಲಿತ ತರಗತಿಯಲ್ಲಿ ಕುಳಿತು ಉಪನ್ಯಾಸಕರು ಮಾಡಿದ ಪಾಠ, ಆಡಿದ ಆಟ, ಕೀಟಲೆಗಳನ್ನು ನೆನಪಿಸುತ್ತಾ ಬೆಳಗಿನ ಉಪಹಾರ ಸೇವಿಸಿ ಅಲ್ಲಿಂದ ಬಾಚಣಿಕೆ ಡ್ಯಾಂನ ಪ್ರವಾಸಿ ಮಂದಿರಕ್ಕೆ ಹೋಗಿ ಅಲ್ಲಿ ನಾಗರಾಜ್ ಅರ್ಕಕಾಲಿ, ಭರಮಣ್ಣ ಚಕ್ರಸಾಲಿ ಅವರ ಕಾಲೇಜು ಜೀವನದ ಅನುಭವದ ಸ್ವರಚಿತ ಕವನಗಳು ಹಾಗೂ ವಿಶ್ವನಾಥ್ ಹಿರೇಮಠರವರ ಶಾಸ್ತ್ರೀಯ ಸಂಗೀತ, ದೇವರ ಸ್ತುತಿ ಹಾಗೂ ಆಟೋಟ ಚಟುವಟಿಕೆ, ನಂತರ ಮೃಷ್ಟಾನ್ನ ಭೋಜನ ಹಾಗೂ ಸಂಜೆ ಚಹಾದೊಂದಿಗೆ ಇಂದಿನ ಕಾರ್ಯಕ್ರಮಕ್ಕೆ ವಿದಾಯ ಹೇಳಿದರು. ಸದರಿ ಕಾರ್ಯಕ್ರಮದಲ್ಲಿ ರೇಖಾ ಅಂಡಗಿ ಅವರು ಪ್ರಯಾಸ್ ಪ್ರಯಾಗ್ರಾಜ್ನಿಂದ ತಂದಂತಹ ತೀರ್ಥ, ಶ್ರೀರಾಮನ ಭಾವಚಿತ್ರ, ದೀಪ, ಕೇಸರಿ ಶಾಲು, ಮುತ್ತಿನ ಮಾಲಿ ಹಾಕಿ ಎಲ್ಲರನ್ನೂ ಸನ್ಮಾನಿಸಿದ್ದು ಅವಿಸ್ಮರಣೀಯವಾಗಿದೆ. ಸದರಿ ಬೆಳ್ಳಿ ಮಹೋತ್ಸವದ ಸಂಪೂರ್ಣ ಜವಾಬ್ದಾರಿ ತೆಗೆದುಕೊಂಡಿದ್ದ ಮಂಜುನಾಥ್ ಗೌಳಿ, ರಮೇಶ್ ಮಳೇಕರ್, ಭುವನೇಶ್ ಮೈಲಾರಿ ಪವಾರ್, ರಾಮನಗೌಡ ಕಾಡಣ್ಣನವರ್, ರಾಘು ತಲಗೇರಿ ಹಾಗೂ ಜೊತೆಗಾರರಾದ ಎಲ್ಲರಿಗೂ ಪರಸ್ಪರ ಅಭಿನಂದಿಸಿ ಮುಂದಿನ ದಿನದಲ್ಲಿ ಕುಟುಂಬ ಪರಿವಾರ ಸಮೇತ ಸೇರಿ ಆಚರಣೆ ಮಾಡುವ ಬಗ್ಗೆ ನಿರ್ಧರಿಸಿದರು.
ಅವ್ನು ನನಗೂ ಊಟಕ್ಕೆ ತಗೊಂಡು ಹೋಗ್ತಾ ಇದ್ದ. ನಾವು ಮನೆಯಲ್ಲಿ ಊಟ ಮಾಡ್ಕೊಂಡು ಹೋಗ್ತಾ ಇದ್ದೆ. ಅವಾಗ ಅವನು ನನ್ನ ನಾನು ಬರುವುದನ್ನು ಕಾಯ್ತಾ ಇದ್ದ. ಅಲ್ಲಿವರೆಗೂ ಊಟ ಮಾಡ್ತಿದ್ದೆ. ನಾ ಎಷ್ಟೊತ್ತು ಲೇಟ್ ಆಗಿ ಹೋದ್ರು ಕೂಡ ಊಟ ಮಾಡ್ತಿರ್ಲಿಲ್ಲ. ಅಲ್ಲಿ ಹೋದ್ಮೇಲೆ ಬಾರಪ್ಪ ನಾನು ಊಟ ಮಾಡೋಣ ಇಬ್ರು ಸೇರಿ ಅಂತಂದ್ರೆ, ಇಲ್ಲಪ್ಪ ನಾ ಮನೇಲಿಂದ ಬಂದು ಊಟ ಮಾಡ್ಕೊಂಡು ಬಂದೇನಿ, ನಾವು ನೀ ಮಾಡು ಅಂದ್ರಂದ್ರೆ ನೀ ಮಾಡಿದ್ರೆ ಮಾಡ್ತೇನೆ, ಇಲ್ಲಾಂದ್ರೆ ಮಾಡೋದಿಲ್ಲ ಅಂದ್ರೆ ಅವ್ನು ಊಟ ಮಾಡಿರ್ತಾನಂತ ಹೋಗ್ಬಿಟ್ಟೆ ನಾನು. ಅವ್ನು ಹಾಗೆ ಕಾಯ್ತಾ ಇದ್ದ. ಕಾಯ್ತಾ ಇದ್ರಂದ್ರೆ ಊಟ ಮಾ ಇಲ್ಲಪ್ಪ ಊಟ ಮಾಡ್ಕೊಂಡ್ ಬಂದೆ ನೀ ಮಾಡಂದ್ರಂದ್ರೆ ನೀವು ಊಟ ಮಾಡಿದ್ರೆ ನಾ ಮಾಡ್ತೇನೆ, ಇಲ್ಲ ಅಂದ್ರೆ ಇಲ್ಲ. ಒಂದ್ ದಿವ್ಸ ಇಬ್ರು ಆ ಊಟಕ್ಕಾಗಿ ಹೆಂಡಿ ಹೆಂಡಿಲಿ ಆ ಹೆಂಡಿ ಅಂತ ಗೊತ್ತಾಗುತ್ತವ ಅದ್ರಲ್ಲಿ ಹೊಡೆದಾಡಿದೆ.
ಆ ರೀತಿ ಸ್ನೇ- ಅಂತ ಸ್ನೇಹಿತರನ್ನ ಪಡೆದಿದ್ದು ಎಲ್ಲ ಸ್ನೇಹಿತರು ಹಾಗೆ ನನಗೆ ಆ ರೀತಿ ಎಲ್ಲ ಇಂಥ ಒಳ್ಳೆ ಸ್ನೇಹಿತರನ್ನ ಪಡೆದಿದ್ದಕ್ಕಾಗಿ ನಾವು ಧನ್ಯರು ಅಂತ ಹೇಳ್ತಾ ನಾನು ಮಾತನ್ನು.
ವರದಿಗಾರರು ಬಸವಂತಪ್ಪ ಆರ್ ಪೂಜಾರ್, ಕೆಜಿ ನ್ಯೂಸ್.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.